ಸಂಸತ್ತಿನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತಾಗಿ ಹಗುರವಾಗಿ ಮಾತನಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಕೂಡಲೇ ಮಂತ್ರಿ ಸ್ಥಾನದಿಂದ ವಜಾಗೊಳಿಸುವಂತೆ ಒತ್ತಾಯಿಸಿ ಕಲಬುರಗಿಯಲ್ಲಿ ಕೆಕೆಆರ್ಟಿಸಿ ನೌಕರರಿಂದ ಕಲಬುರಗಿ ಕೇಂದ್ರ ಬಸ್ ನಿಲ್ದಾಣದ ಹತ್ತಿರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ನಗರದ ಕೇಂದ್ರ ಬಸ್ ನಿಲ್ದಾಣದ ಎದುರು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ವಿಭಾಗ 1 ಮತ್ತು 2ರ ಘಟಕದ ಕಲಬುರಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ನೌಕರರ ಸಂಘಟನೆಗಳ ಜಂಟಿ ಸಮನ್ವಯ ಸಮಿತಿ ನೌಕರರ ಸಂಘದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ ನೌಕರರು ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ಹೊರಹಾಕಿದರು. ಅಮಿತ್ ಶಾ ಅವರು ಈ ದೇಶದ ಗೃಹ ಮಂತ್ರಿಯಾಗಿ ಅಧಿಕಾರವನ್ನ ಪಡೆಯೋದಕ್ಕೆ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನವೇ ಕಾರಣ. ಅವರಿಂದ ಅಧಿಕಾರವನ್ನ ಪಡೆದು ಅವರ ಬಗ್ಗೆಯೇ ಹಗುರವಾಗಿ ಮಾತನಾಡುವುದು ಎಷ್ಟರ ಮಟ್ಟಿಗೆ ಸರಿ? ಕಾಂಗ್ರೆಸ್ ಅವರ ವಿರುದ್ಧ ರಾಜಕೀಯ ಮಾಡಲು ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ರಾಜಕೀಯ ಮಾಡಿ, ಆದರೆ ಮಹಾನ್ ನಾಯಕರ ಹೆಸರನ್ನ ದುರ್ಬಳಕೆ ಮಾಡಿಕೊಂಡ್ರೆ ಈ ದೇಶದ ಜನ ಸುಮ್ಮನಿರೋದಿಲ್ಲ ಅಂತ ಕಿಡಿಕಾರಿದ್ರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕಲಬುರಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಮುಖಂಡರಾದ ರಾಮಚಂದ್ರ ಬಿ ಹಯ್ಯಾಳಕರ್, ಸಂಗಣ್ಣ ಶಾಸ್ತ್ರಿ, ಸುರೇಶ್ ಬಿಲ್ಲಾಡ್, ವಸಂತ ಗೋಡಬೋಲೆ, ಅಮೃತ ಪಿರಂಗಿ, ವಿಠಲ್ ಭೀಮನ, ಶಿವಶರಣಪ್ಪ ಡಬರಾಬಾದಿ, ದಯಾನಂದ ಮಾಶ್ಯಾಳಕರ್, ಸುನೀಲ್ ರಾಜೆ, ನಾಗಭೂಷಣ ಗುಂಡೂರಾಯ್ ದೊಡ್ಡಮನಿ, ಭೀಮಣ್ಣ ದಂಡಗೂಲಕರ್ ಸೇರಿದಂತೆ ಅನೇಕ ಜನರು ಉಪಸ್ಥಿತರಿದ್ದರು.
ನಾನು ಚಂದ್ರಕಾಂತ್ ಗದ್ದಿಗಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಸೋಸಿಯೇಷನ್ ಅಧ್ಯಕ್ಷ. ಇವತ್ತು ಎಲ್ಲ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪದಾಧಿಕಾರಿಗಳು ಮೊನ್ನೆ ಲೋಕಸಭೆಯಲ್ಲಿ, ಲೋಕಸಭೆ ರಾಜ್ಯಸಭೆ ಆಗಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಂತ ಅಮಿತ್ ಶಾ ಅವರಿಗೆ ಈ ಮೂಲಕ ಪ್ರತಿಭಟನೆ ಸಲ್ಲಿಸ್ತಾ ಇದ್ದೀವಿ. ಅವ್ರು ಏನಾದರೂ ಸಂವಿಧಾನ ಒಪ್ಪೋದಾದ್ರೆ, ಸಂವಿಧಾನ ಜಾರಿಗೆ ತರೋದ್ರಲ್ಲಿ ಮುಂಚೂಣಿ ಇದ್ದರೆ ಕೂಡಲೇ ರಾಜೀನಾಮೆ ಕೊಟ್ಟು ಈ ಸಂವಿಧಾನದ ಕಾನೂನು ಪಾಲನೆ ಮಾಡ್ಬೇಕಂತ ಈ ಮೂಲಕ ನಾನು ಪ್ರತಿಭಟನೆ ಮಾಡಿ ಒತ್ತಾಯ ಮಾಡ್ತೀವಿ. ಇದು ರಾಜ್ಯದಂತ ದೇಶದಂತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಎಲ್ಲ ದಲಿತ ಮುಖಂಡರಿಗೆ, ದಲಿತ ಜನರಿಗೆ ನೋವಾಗಿದೆ. ಈ ನೋವನ್ನು ಈ ಮೂಲಕ ನಾವು ತೋಡಿಕೊಳ್ತಾ ಇದ್ದೇವೆ. ಇದಕ್ಕೆ ಬಗ್ಗೆ ಕೂಡಲೇ ಪ್ರಧಾನಮಂತ್ರಿಯವರು ಮುಂದೆ ಬಂದು ಅವರ ಸಚಿವ ಸಂಪುಟದಿಂದ ವಜಾಗೊಳಿಸ್ಬೇಕಂತ ನಾವು ಈ ಮೂಲಕ ಅವರನ್ನು ಕೇಳ್ಕೊಳ್ತಾ ಇದ್ದೀವಿ.
ಅಮಿತ್ ಶಾ ಅವರು ಹೇಳ್ತಾರೆ, ಇದು ಕಾಂಗ್ರೆಸ್ನವರು ತಮ್ಮ ರಕ್ಷಣೆಗೆ ಅಂಬೇಡ್ಕರ್ ಅವರನ್ನು ಸಂವಿಧಾನದ ಪದೇ ಪದೇ ಹೆಸರು
ಅವ್ರು ಏನಾಗ್ ತಗೋಲ್ಲ, ಕಾಂಗ್ರೆಸ್ ಅವ್ರು ಏನಾಗ್ ತಗೋಲ್ಲ, ಅದು ನಮ್ಗೆ ಸಂಬಂಧ ಬರಲ್ಲ. ಬಿಜೆಪಿದವ್ರು ಏನಾಗ್ ತಗೋಲ್ಲ ಸಂಬಂಧ ಬರಲ್ಲ. ಬಟ್ ರಾಜ್ಯಸಭಾದಾಗ ಓಪನ್ ಆಗಿ ಸ್ಪೀಚ್ ಮಾಡಲ್ಲ, ಅಂಬೇಡ್ಕರ್ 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 ಬಾರ್ ಬಾರ್ ಅಂಬೇಡ್ಕರ್ क्यों बोल रहे? अंबेडकर का नाम से तो आप लोग रूलिंग पे आया, फिर अंबेडकर को अवमान कर रहे, संविधान को अवमान कर रहे। कांग्रेस बोल रहे, सीपीआई बोल रहे, दूसरा बोल रहे, वो हम नहीं जानते। जो भी है हम कानून को ये करना।
ಸರ್, ಈಗ ಈ ವಿಷಯ ಕುರಿತು ತಾವು ಏನಾದ್ರು ಜಿಲ್ಲಾಧಿಕಾರಿಗಳ ಮನವಿ ಪತ್ರ ಸಲ್ಲಿಸಿದ್ರೆ?
ಅದೇ ಸಲ್ಲಿಸ್ತಾ ಇದ್ದೀವಿ ಅವ್ರಿಗೆ. ಜಿಲ್ಲಾಧಿಕಾರಿ ಮುಖಾಂತರ ಹೋಗ್ಬೇಕು ನಾವು.
ಒಂದು ರಾಜಕೀಯ ಲಾಭಕ್ಕಾಗಿ ಒಂದು ಅಂಬೇಡ್ಕರ್ ಅವರ ಹೆಸರನ್ನು ಬಳಸಿಕೊಂಡು.
ನೋಡ್ರಿ, 17/12/2024 ರಾಜ್ಯಸಭೆಯಲ್ಲಿ ಸಂವಿಧಾನ ವಿಷಯದಾಗ ಬಂದಾಗ ಎಲ್ಲಾ ರಾಜ್ಯಸಭೆ ಸದಸ್ಯರು, ವಿರೋಧ ಪಕ್ಷದ ನಾಯಕರು, ಸಚಿವರು ಎದುರ ಅವರು ಇಲ್ಲ, ನೀವು ಪದೇ ಪದೇ ರಾಮ ಇದು ಅಂಬೇಡ್ಕರ್ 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 ಅಂತೀರಿ, ಇದ್ರ ಬದಲಾಗಿ ನೀವು ದೇವ್ರ ಹೆಸರು ಹೇಳಿದ್ರೆ 7 ಜನ್ಮದಲ್ಲಿ ಸ್ವರ್ಗ ಸಿಗ್ತದೆ ಅಂತ ಹೇಳ್ತಾರೆ. ಅವ್ರಿಗೆ ಒಂದ್ ವೇಳೆ ಸಂವಿಧಾನ ಬಗ್ಗೆ ಗೌರವ ಇತ್ತಂದ್ರೆ, ಯಾಕಂದ್ರೆ ಅದೇ ಸಂವಿಧಾನದಿಂದ ಅವ್ರು ಇವತ್ತ ದೇಶದ ಒಬ್ಬ ಹೋಮ್ ಮಿನಿಸ್ಟರ್ ಆಗ್ಯಾರ.
ಹೋಮ್ ಮಿನಿಸ್ಟರ್.
ಆದ್ರೂ ಕೂಡ ಅವ್ರ ಬಳಿ ನೈತಿಕತೆ, ನಮ್ಮ ದೇಶದ ಕಾನೂನು, ನಮ್ಮ ದೇಶದ ಸಂವಿಧಾನ ಒಪ್ಕೋಬೇಕು. ಇಲ್ಲದಿದ್ದಾದ್ರೆ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಮಾಡಿ ತಮ್ಮ ಹುಟ್ಟೂರಿನಲ್ಲಿ ಮನುವಾದಿ ಜಾತೀಯತೆ ಮಾಡಿ ಅವರು ತಮ್ಮ ಒಂದು ವ್ಯಾಪಾರ ಮಾಡ್ಬೇಕು. ನಮ್ಮ ಭಾರತ ಸಂವಿಧಾನ ಬರುವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೊರ ದೇಶಗಳಲ್ಲಿ ಎಷ್ಟೋ ಇವತ್ತು ಹೊರ ದೇಶಗಳಲ್ಲಿ ಅಂಬೇಡ್ಕರ್ ಬಗ್ಗೆ ವಾದಗಳನ್ನು ಅವರು ತಮ್ಮ ಅಳವಡಿಸ್ಕೊಳ್ತಾ ಇದಾರೆ. ಅಂಬೇಡ್ಕರ್ ವಿಚಾರಧಾರೆಗಳು ಅಳವಡಿಸ್ಕೊಂಡಾರ. ಇವರೊಬ್ರು ಗೃಹ ಸಚಿವರಾಗಿ, ರೂಲಿಂಗ್ ಮಂತ್ರಿಯಾಗಿ ಈ ರೀತಿ ಮಾಡ್ಯಾನಂದ್ರೆ ಇದು ದಲಿತ ಸಮುದಾಯಕ್ಕೆ ಅಷ್ಟಲ್ಲ, ಈ ದೇಶದಲ್ಲಿರುವಂತ ಪ್ರತಿಯೊಬ್ಬರ ನಾಗರಿಕರಿಗೂ ನೋವಾಗಿದೆ. ಅದಕ್ಕೆ ನಾ ಇವತ್ತು ಈ ವಿಷಯ ಕುರಿತು ರಾಷ್ಟ್ರಪತಿ ಅವರಿಗೆ ನಾವು ಮೆಮೊರಂಡಮ್ ಕೊಡ್ತಾ ಇದ್ದೇವೆ. ನಮ್ಮ SC ST KSRTC ನೌಕರ ಅಸೋಸಿಯೇಷನ್ ಇಂದ ಪ್ರಧಾನಮಂತ್ರಿ ಅವ್ರಿಗೆ ಕೊಡ್ತಾ ಇದ್ದೀವಿ. ದಯಮಾಡಿ ಇಲ್ಲಿ ನಮ್ಮ ದೇಶದಲ್ಲಿ ಇರಂತ ರಾಜಕಾರಣಿಗಳು MP ಆಗಿರ್ಲಿ, MLA ಆಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಪಕ್ಷಾತೀತವಾಗಿ ಎಲ್ಲಾ ದಲಿತ ನಾಯಕರು ಹೊರಬಂದು ಈ ಶಾ ವಿರುದ್ಧ ಹೋರಾಟ ಹೇಳ್ಬೇಕಂತ ಹೇಳಿ ನಾವು.
ಹಲೋ,
ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ
ಪ್ರೆಸ್ ಮಾಡತ್ತೆ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಗೌರವ ಅಧ್ಯಕ್ಷ ಆಗಿದ್ದೀನಿ. ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದ್ರೆ, ಮೊನ್ನೆ 17 ತಾರೀಕಿಗೆ ರಾಜ್ಯಸಭೆಯಲ್ಲಿ ಈ ಅಮಿತ್ ಶಾ ಅಂತ ಅನ್ನತಕ್ಕಂಥ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಹಗರವಾಗಿ ಅಪಮಾನ ಮಾಡೋದಕ್ಕಾಗಿ ಅವರನ್ನು ಇವತ್ತ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಈ ಅಮಿತ್ ಶಾ ಅನ್ನೋ ವ್ಯಕ್ತಿ ಒಂದು ಗುಂಡಾ ಮತ್ತು ಗಡಿಪಾರಾಗ್ತಕ್ಕಂಥ ವ್ಯಕ್ತಿ. ಇವತ್ತು ಭಾರತ ದೇಶದ ಸಂವಿಧಾನ ಮುಖಾಂತರ ಚುನಾವಣೆಯಲ್ಲಿ ಗೆದ್ದಿ ರಾಜ್ಯಸಭೆಗೆ ಪಾರ್ಲಿಮೆಂಟ್ಗೆ ಹೋಗುದು, ಅಲ್ಲಿ ಕೂಡ್ಲಿಕ್ಕೆ ಅವಕಾಶ ಸಿಕ್ಕುದು ಭಾರತ ದೇಶದ ಸಂವಿಧಾನ, ಅದಕ್ಕೆ ಮರೆಯಬಾರ್ದು ಅವನು. ಬಟ್ ಅದನ್ನು ಇದ್ರೂ ಅಲ್ಲಿ ಓಪನ್ ಆಗಿ ರಾಜ್ಯಸಭೆದಾಗ ಹೇಳ್ತಾನೆ, ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಿದ್ರಿ, ನೀವು ಅದೇನೆ ದೇವರು ದೇವರು ಅಂದ್ರೆ ನಿಮಗೆ 7 ಜನ್ಮ ಮೋಕ್ಷ ದೊರೀತದೆ ಅಂತ ಹೇಳ್ತಾನ. ನಮ್ಗೇನು ಮೋಕ್ಷ ದೊರೆಯೋದ್ ಬೇಕಿಲ್ಲ, ನೀನ್ ಬೇಕಾದ್ರೂ ಮೋಕ್ಷ ದೊರೀತದೆ, ನೀನ್ ಅಲ್ಲೇ ಹೋಗು, ಎಲ್ಲಿ ಆ ದೇವ್ರ ಬಲ್ಲಿ ಹೋಗು, ನಿನ್ಗೆ ಎಲ್ಲಿ ಮೋಕ್ಷ ದೊರೀತದೆ ಅಲ್ಲಿ. ನಮಗ ಭಾರತ ದೇಶದ ಸಂವಿಧಾನ ನಮಗೆಲ್ಲಾನು ಅದೇ. ಹಿಂಗಿರುವಾಗ ಇವನು ಈ ಭಾರತ ದೇಶದಿಂದ ಗಡಿಪಾರು ಮಾಡಬೇಕು ಮತ್ತ ಅವನ ಸಂಸತ್ ಸ್ಥಾನ ಮತ್ತು ಆ ಮಿನಿಸ್ಟರ್ ಪೋಸ್ಟ್ ದಿಂದ ಅವನನ್ನು ವಜಾಗೊಳಿಸ್ಬೇಕಂತ ಹೇಳ್ತೀವಿ. ಇವತ್ತು ನಾವು ಇಡೀ ರಾಜ್ಯದಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನೌಕರರು ಮತ್ತು ನಮ್ಮ ಸಂಘದ ಎಲ್ಲಾ ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಗುಲ್ಬರ್ಗ ಸಮನ್ವಯ ಸಮಿತಿ ಪದಾಧಿಕಾರಿಗಳು ಎಲ್ಲರೂ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ಹಂತ ಹಂತವಾಗಿ ಇಡೀ ರಾಜ್ಯದಾಗ ಎಲ್ಲ ರಾಜ್ಯ ತುಂಬ ಎಲ್ಲ ನಮ್ಮ ಸಂಘಟನೆ ಅದ, ನಮ್ಮ ಮುಖಂಡರ. ಬಟ್ ನಾವು ಇದು ಇದೇ ತರ ಇವನು ಮುಂದುವರಿಸಿದ್ರೆ ಇವನು ಭಾರತದಲ್ಲಿ ಇವನಿಗೆ ಒದ್ದು ಓಡಿಸ್ತಕ್ಕಂತ ಕೆಲಸ ಈ ಭಾರತ ದೇಶದ ಎಲ್ಲಾ ಜನರು ಮನ್ಸು ಮಾಡಿದ್ರೆ ಒಂದ್ ದಿವಸ ಉಳಿಯಲ್ಲ ಇವನು. ಹಿಂಗ ಹೇಳ್ತಾ ಇದನ್ನು ಮಾಡದ ತೀವ್ರವಾಗಿ ನಾವು ಖಂಡನೆ ಮಾಡ್ತೀವಿ. ಖಂಡನೆ ಮಾಡಿ ಇವತ್ತಿನ ದಿವಸ ನಾವು ರಾಷ್ಟ್ರಪತಿ ಅವರಿಗೆ ಪತ್ರದ ಮುಖಾಂತರ ನಾವು ಅವನನ್ನ ವಜಾಗೊಳಿಸಿ ಭಾರತ ದೇಶದಿಂದ ಗಡಿಪಾರು ಮಾಡ್ರಿ ಅಂತೇಳಿ ನಾವು ಲೆಟರ್ ಕೊಡ್ತಾ ಇದ್ದೀವಿ. ಮಾತಾಡ್ತಾ ಯಾರು ಮಾತಾಡಕ್
ನನ್ನ ಹೆಸರು ಸುರೇಶ್ ಬಿಲ್ಲಾನ್, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿ ವಿಭಾಗ ಒಂದರದು. ದಿನಾಂಕ 17/12/2024ರಂದು ರಾಜ್ಯಸಭೆಯ ಒಂದು ಸಂಪುಟ ಸಭೆಯಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ಮಾತನಾಡ್ತಾ ಭಾರತದ ನಮ್ಮ ಸಚಿವ ಗೃಹ ಮಂತ್ರಿ ಆಗಿರ್ತಕ್ಕಂಥ ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರು ತಮ್ಮ ಮಾತುಗಳನ್ನು ಆಡುತ್ತಾ ಆಡುತ್ತಾ ಅಂಬೇಡ್ಕರ್ ಅಂಬೇಡ್ಕರ್ ಅಂತಕ್ಕಂಥ ಅನ್ನೋದಕ್ಕಿಂತಲೂ ನೀವು ದೇವರಲ್ಲಿ ಜ್ಞಾನ ಮಾಡಿದ್ರೆ ನಿಮಗೆ 7 ಕೋಟಿ 7 ಜನ್ಮದ ಪುಣ್ಯ ಬರ್ತಿತ್ತು ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ಇದು ನಮಗೆ ಖಂಡನೀಯ. ಯಾಕಂದ್ರೆ ಇದು ಬಾಬಾ ಸಾಹೇಬರಿಗೆ ಉದ್ದೇಶಪೂರ್ವಕವಾಗಿ ಅಂದ್ರೆ ಇವರಿಗೆ ಉದ್ದೇಶಪೂರ್ವಕ ಅವಹೇಳನಕಾರಿಗಳ ಮಾತನಾಡಿರುವುದು ನಮಗೆ ತುಂಬಾ ನೋವುಂಟಾಗಿದೆ. ಆದ್ದರಿಂದ ನಾವು ಒಂದು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಅಮಿತ್ ಶಾ ಅವರಿಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದೇನೆ. ಇಲ್ಲಿವರೆಗೆ ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ಪೂರ್ವಜರಾಗಿರ್ಬೋದು, ಎಷ್ಟೋ ಜನ ದೇವರ ಜ್ಞಾನವನ್ನು ಮಾಡ್ತಾ ಮಾಡ್ತಾ ಏನಪ್ಪಾ ಅಂದ್ರೆ ಅವರೆಲ್ಲ ಸತ್ತು ಹೋಗಿದ್ದಾರೆ. ಇಲ್ಲಿವರೆಗೆ ಎಷ್ಟು ಜನಪ್ಪ ಅಂದ್ರೆ ಪುನರ್ಜನ್ಮ ಪಡೆದಿದ್ದಾರೆ ಅಂತಕ್ಕಂಥ ನನ್ನ ಪ್ರಶ್ನೆ ಆಗಿದೆ. ತಮ್ಮ ಪೂರ್ವಜರು ಎಷ್ಟು ಜನ ಜನ್ಮ ತಾಳಿದ್ದಾರೆ ಮತ್ತು ತಮ್ಮ ಪೂರ್ವಜರ ಇಲ್ಲಿವರೆಗೆ ಯಾರಾದ್ರೂ ಒಂದು ಪತ್ರವನ್ನು ಬರೆದಿದ್ದಾರೆ ಅಂತ ಕೇಳ್ತಾ ಇದ್ದೀನಿ. ಯಾರಾದ್ರೂ ಸ್ವರ್ಗಕ್ಕೆ ಹೋಗಿದ್ದವರು.
ಆದ್ದರಿಂದ ಏನಾಗಿದೆಯಪ್ಪ ಅಂದ್ರೆ, ಅವರು ನೀಡಿರ್ತಕ್ಕಂಥ ಒಂದು ಹೇಳಿಕೆ ಏನಪ್ಪಾ ಅಂದ್ರೆ, ಇಡೀ ಕೋಟ್ಯಾಂತರ ಬಾಬಾ ಸಾಹೇಬರ ಅನುಯಾಯಿಗಳಿಗೆ ಏನಪ್ಪಾ ಅಂದ್ರೆ ಮನಸ್ಸಿನ ಭಾವನೆಗಳಿಗೆ ಧಕ್ಕೆ ಉಂಟಾಗಿದೆ. ಆದ್ದರಿಂದ ನಾನು ಮೊನ್ನೆ ರಾಷ್ಟ್ರಪತಿಗಳಲ್ಲಿ ಮನವಿ ಮಾಡಿಕೊಳ್ಳೋದೇನಪ್ಪ ಅಂದ್ರೆ, ಇವರು ಹೇಳಿರ್ತಕ್ಕಂಥ ಮಾತೇನಪ್ಪ ಅಂದ್ರೆ, ಇಡೀ ಭಾರತದ ತುಂಬಾ ಇರ್ತಕ್ಕಂಥ ಬಾಬಾ ಸಾಹೇಬರನ್ನ ಪ್ರೀತಿಸುವವರು, ಗೌರವಿಸುವವರು, ಪ್ರತಿಯೊಬ್ಬ ಜಾತಿ ಧರ್ಮದ ಜನರು ಏನಪ್ಪಾ ಅಂದ್ರೆ ಅವರಿಗೆ ಬಹಳಷ್ಟು ನೋವನ್ನು ಉಂಟು ಮಾಡಿದೆ. ಆದ್ದರಿಂದ ಇವರಿಂದ ತಮ್ಮ ಕೇಂದ್ರದ ಸಚಿವಾಗಿದ್ದು ಗೃಹ ಮಂತ್ರಿ ಸ್ಥಾನದಿಂದ ಇವರನ್ನು ಮಂತ್ರಿ ಮಂಡಲದಿಂದ ಉಚ್ಚಾಟನೆ ಮಾಡಬೇಕು. ಆದ್ದರಿಂದ ಇಡೀ ಭಾರತ ತುಂಬಾ ಬಾಬಾ ಸಾಹೇಬರ ಅನುಯಾಯಿಗಳಾಗಿರ್ತಕ್ಕಂಥ ಅವರೆಲ್ಲರನ್ನು ತಾವು ಹೇಳಿರ್ತಕ್ಕಂಥ ಮಾತೇನ ತಪ್ಪಾಗಿದೆ ಅಂತ ಕ್ಷಮಾಪಣೆ ಮಾಡಬೇಕಂತ ನಾನು ಈ ಪತ್ರಿಕಾ ಮಾಧ್ಯಮ ಮುಖಾಂತರ ತಮ್ಮಲ್ಲಿ ಆಗ್ರಹಿಸ್ತಾ ಇದ್ದೇನೆ.
ನನ್ನ ಹೆಸರು ಭೀಮಶಾ ದನಗುಲ್ಕರ್ ಅಂತ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಇದು ಸಮನ್ವಯ ಸಮಿತಿ ಒಕ್ಕೂಟಗಳ ಸಮಿತಿಯಿಂದ ಇವತ್ತು ಏನು ರಾಜ್ಯ 75 ವರ್ಷ ಏನು ತುಂಬಿರ್ತಕ್ಕಂಥ ಭಾರತ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಿರ್ತಕ್ಕಂಥ ವಿಷಯನ ಇಟ್ಕೊಂಡು ಚರ್ಚೆ ಮಾಡುವ ಸಮಯದಲ್ಲಿ ರಾಜ್ಯಸಭೆಯಲ್ಲಿ ಕೇಂದ್ರದ ಗೃಹ ಮಂತ್ರಿ ಆಗಿರಂತ ಅಮಿತ್ ಶಾ ಅವರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವನ್ನ ನೀವು ಅಂಬೇಡ್ಕರ್ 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 ಅನ್ನಕ್ಕಂಥದನ್ನ ಒಂದು ಫ್ಯಾಷನ್ ಮಾಡ್ಕೊಂಡ್ರಿ. ಅದೇ ಒಂದು ಅಂಬೇಡ್ಕರ್ ಅನ್ನೋದ್ಕಿಂತ ನೀವು ದೇವರನ್ನು ಸ್ಮರಣೆ ಮಾಡಿದ್ರೆ ನಿಮ್ಗೆ ಸ್ವರ್ಗ ಸಿಗ್ತದೆ ಅನ್ನಕ್ಕಂಥದನ್ನ ಅವರು ಒಂದು ಅವಹೇಳನಕಾರಿ ರೀತಿಯಲ್ಲಿ ಮಾತನಾಡಿದ್ದಾರೆ. ಮತ್ತು ಸಂವಿಧಾನ ಕೂಡ ಅವರು ಮಾತನಾಡಿದ ಅಪಮಾನ ಮಾಡಿದ್ದಾರೆ. ಅವರು ಒಬ್ಬ ಗೃಹ ಮಂತ್ರಿಯಾಗಿ ತಾವು ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಸಂವಿಧಾನದ ಬಗ್ಗೆ ಪ್ರಮಾಣ ಮಾಡಿ, ಸಂವಿಧಾನ ಪ್ರಕಾರ ನಾನು ನಡಿತೀನಿ, ಯಾವುದೇ ಕೂಡ ನಾನು ಒಂದು ಜಾತಿಗೆ ಅಥವಾ ಒಂದು ಧರ್ಮಕ್ಕೆ ಒಂದು ಕೋಮಿಗೆ ಒಂದು ಕೋಮ ಗಲಭೆ ಸೃಷ್ಟಿಯುವ ರೀತಿಯಲ್ಲಿ ನಾನು ಮಾತನಾಡುವುದಿಲ್ಲ ಅಂತ ಪ್ರಮಾಣ ಮಾಡಿ ಇವತ್ತು ಅಧಿಕಾರ ಸ್ವೀಕರಿಸಿ ಇವತ್ತು ಒಂದು ಇದು ಇಡೀ ವಿಶ್ವದಾಗೆ ಒಬ್ಬ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವನ್ನ ಸ್ಮರಿಸುವ ದಿನದಲ್ಲಿ ಇವರು ಒಬ್ಬ ರೀತಿಯಲ್ಲಿ ಕೊಳಕು ಮನಸ್ಥಿತಿಯನ್ನು ಇಟ್ಟುಕೊಂಡು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನನ್ನ ಅವಮಾನಿಸಿದ್ದಾರೆ. ಅದನ್ನು ನಾನು ಇಡೀ ನಮ್ಮ ಸಂಘಟನೆಗಳು ಎಲ್ಲರೂ ಕಡಾಖಂಡಿತವಾಗಿ ಖಂಡಿಸ್ತೇವೆ. ಖಂಡಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಇರ್ತಕ್ಕಂಥ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಸಂಘಟನೆಯ ಸಮನ್ವಯ ಸಮಿತಿಯಿಂದ ಒಂದು ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗೆ ಒಂದು ರಾಷ್ಟ್ರಪತಿಗೆ ಮನವಿ ಪತ್ರವನ್ನ ಸಲ್ಲಿಸ್ತೇವೆ ಅಂತ ನಾವು ಹೇಳ್ತಾ, ನಾವು ಕೂಡ ಎಲ್ಲಾ ಸಂಘಟನೆಯನ್ನ ಅವರು ಹೇಳಿರ್ತಕ್ಕಂಥ ಮಾತನ್ನು ಕಡಾಖಂಡಿತವಾಗಿ ಖಂಡಿಸ್ತೇವೆ ಅಂತ ಹೇಳಿ ನಾನು ನಾಲ್ಕು.